ಈ ಒಂದು ಬರೋ ವಾರದಲ್ಲಿ ತೀರ್ಮಾನ ಆಗ್ತದೆ, ಮಾಡ್ಬಿಟ್ಟು ಮಾಡ್ತೀವಿ.
ಆಮೇಲೆ ಬಹಳ ಅದ್ಭುತವಾದಂತ ಸಾಹಿತ್ಯ ಸಮ್ಮೇಳನ ಇಡೀ ರಾಜ್ಯ ಎಲ್ಲ ನೀವು ನೋಡ್ತೀರಿ, ಎಲ್ಲಿ ರಾಜ್ಯದಲ್ಲಿ ಎಲ್ಲಿ ಆಗಿರಂಗಿಲ್ಲ ಅಂತ ಒಂದು ಸಾಹಿತ್ಯ ಸಮ್ಮೇಳನ ಮಾಡ್ತೀವಿ ನಾವು.
ಬೇರೆ ಜಿಲ್ಲೆಯಲ್ಲೂ ನೋಡಿರ್ಬೋದು, ಎಲ್ಲಕ್ಕಿಂತ ಒಳ್ಳೆ ಇದು ಮಾಡಕ್ಕೆ ನಾವು
ಸರ್, ಈಗ
ಸ್ಪೆಷಲ್ ಆಗಿ ಮಾಡ್ತೀವಿ.
ಸ್ಪೆಷಲ್ ಆಗಿ ಮಾಡ್ತೀವಿ.
ಈ ಯಾದಗಿರಿ, ಬೀದರ್, ಕಲಬುರಗಿಯಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ.
ಅವರೇ
ಅಲ್ಲಿಗೆ ಏನಾದ್ರು ಸಿಎಂ ಅವ್ರು ಹೋಗ್ತಾರೆ ಅಂತೀರಾ? ನೀವೇನಾದ್ರು ಹೋಗ್ತಿದ್ದೀರಾ? ನಿಮ್ಗೆ ಏನಾದ್ರು ಸೂಚನೆ ಬಂದಿದೆ?
ನಾನು ನೋಡ್ತೀನಿ CM.
ಸಚಿವರು ಹೋಗ್ಬೇಕು ಅಂತ ಏನೋ ಸಿಎಂ ಸೂಚನೆ ಕೊಟ್ಟಿದ್ದಾರೆ?
ಆಯ್ತು, ನಾನು ಇಲ್ಲಿದ್ದೆ, ನಾನು ವಿಜಯನಗರಲ್ಲಿದ್ದೆ, 3 ದಿನ ವಿಜಯನಗರಲ್ಲಿದ್ದೆ, ಈಗ 2 ದಿನ ಬಳ್ಳಾರಿಯಲ್ಲಿ ಇರ್ತೀನಿ. ನಾಳೆ ಸಂಜೆ ನಾನು ಬೆಂಗಳೂರಿಗೆ ಹೋಗ್ತೀನಿ. CM ಹೋದ್ರೆ CM ಜೊತೆ ಹೋಗ್ತೀನಿ, ನಾನು ಹೋಗ್ತೀನಿ.
ಸರ್, ಮತ್ತೆ ಈಗ ಸಚಿವ ಸಂಪುಟ ಪುನರ್ರಚನೆ ಮಾಡಿ ಮತ್ತೊಂದಷ್ಟು ಜನರಿಗೆ ಅವಕಾಶ ಕೊಡ್ಬೇಕನ್ನೋಂತ ಒಂದು ಚರ್ಚೆ ನಡೀತಾ ಇದೆ. ಇದೇನ್ ಗಮನಕ್ಕೆ ಐತೆ ಸರ್?
ಈಗ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡೋದು, ರೀಶಫಲ್ ಮಾಡ್ಬೇಕಂತ ಇದೆ, ಅದು ಪಕ್ಷದ ಹೈಕಮಾಂಡ್ ಅವ್ರು ತೀರ್ಮಾನ ತಗೊಳ್ಬೇಕಾಗಿರೋದು.
ಯಾವಾಗ ಸರ್, ಯಾವಾಗ ತೀರ್ಮಾನ ಮಾಡ್ತಾರೆ?
ನಾಗೇಂದ್ರ ಸರ್ ವಿಚಾರದಲ್ಲಿ ಯಾವ ಬೇಕಾದಾಗ್ಬೋದು, ಅದು ರೀಶಫಲ್ ಇನ್ನೂ ಇದೆ ನವೆಂಬರ್ ಮೇಲೆ. ನಾಗೇಂದ್ರ ಸಾಹೇಬ್ರದ್ದು ನಮ್ಮ ಮೋಸ್ಟ್ ಪ್ರಾಬ್ಲಿ ವಾರ 10 ದಿನ ತೀರ್ಮಾನ ಆಗ್ಬೋದು.
ಇಲ್ಲ ಸರ್, ಈಗ ಒಂದು ವರ್ಷದಿಂದ ಸಿಎಂ ಹೇಳ್ಕಂತಾನೆ ಬರ್ತಾ ಇದ್ದಾರೆ ಸರ್.
ಸಚಿವರಾಗ್ತಂದ್ರೆ ನಾನು ಭರವಸೆ ಇದ್ದೀನಿ.
ಅದು ಒಂದು ವರ್ಷದಿಂದ ಹಿಂಗ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕಂತಾನೆ ಬರ್ತಾ ಇದ್ದಾರೆ.
ಏನು ಇಲ್ಲ, ಮುಂಚೆನೆ CM ಹೇಳಿದ್ದಾರೆ ನವೆಂಬರ್ ಮೇಲೆನೆ ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಇದೆಲ್ಲ ಮಾಡ್ಬೇಕಾದ್ರೆ ಯಾರು ತೀರ್ಮಾನ ತಗೊಳ್ಬೇಕು? ನಾವು ಹೇಳ್ಕೊಳ್ಬೋದು.
ಯಾಕೆ ವಿಳಂಬ ಯಾಕಾಗ್ತದೆ?
ಇಲ್ಲ,
ವಿಳಂಬ ವಿಳಂಬ.
ಸಚಿವ ಸಂಪುಟ ರೀಶಫಲ್ ಜೊತೆಗೆ ಸಿಎಂ ಕೂಡ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು ಇದೆ ಸರ್.
ಈಗ CM ಬದಲಾವಣೆ ಅವ್ರ ಹೈಕಮಾಂಡ್ ತೀರ್ಮಾನ ಅದು. ನಾನು ಮುಂಚೆನೇ ಹೇಳಿದ್ದೀನಿ, ಈ CM ಕುರ್ಚಿ ಅಂತೂ ಖಾಲಿ ಸದ್ಯಕ್ಕಿಲ್ಲ. ಈ 5 ವರ್ಷ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರ್ತಾರಂತ. ಈಗ ಬದಲಾವಣೆ ಮಾಡ್ಬೇಕಾದ್ರೆ ಯಾರು ಮಾಡಬೇಕು? ನಾಗೇಂದ್ರ ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗಲ್ಲ, ಹೈಕಮಾಂಡ್ ತೀರ್ಮಾನ ಮಾಡಬೇಕು. ನಾವು ಯಾರು ತೀರ್ಮಾನ ಮಾಡೋಕ್ಕಾಗಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡ್ಬೇಕಾದ್ರೆ ಹೈಕಮಾಂಡ್ ಮಾಡ್ಬೇಕು. ಯಾವಾಗ ಹೇಳಿದ್ರೆ ಅದು ಹಳೆ ಕತೆ, ಮೊನ್ನೆ ಯಾವ್ದು ಹೇಳಿಲ್ಲ ಅದು, ಇಲ್ಲ ಮೊನ್ನೆ ಹೇಳಿಲ್ಲ, ಈಗ ಹೋಗಿ ಕೇಳಿ ನೀವು.
ನವೆಂಬರ್ ಆಯ್ತು, ಡಿಸೆಂಬರ್ ಆಯ್ತು, ಎಲ್ಲ ಆಯ್ತು ಅದು ಸರ್.
ಅಲ್ಲ, ಅದ ವಿಳಂಬ ಯಾಕಾಗ್ತಿದೆ ಅಂತ ಸರ್.
ಈಗ ಸರ್ ನಮ್ಮ ಸಾಹಿತ್ಯ ಸಮ್ಮೇಳನದ ಮಾತಾಡೋಣ ಸರ್.
ನಾಗೇಂದ್ರ ವಿಚಾರ ಬಂತು ಸರ್. ನಾಗೇಂದ್ರ ವಿಚಾರ ಸಂಬಂಧಪಟ್ಟಂಗೆ SIT clean chit ಕೊಟ್ಟಿದೆ. ಆದ್ರೆ
ಅದೇ ಹೇಳ್ತಲ್ಲ ಸರ್, ಈಗ SIT ಅವರು ನಾಗೇಂದ್ರ ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಬೇಗನೆ ಶೀಘ್ರನೇ ನಾನು ಹೇಳ್ತಲ್ಲ, ರೀಶಫಲ್ ಅಂತೆಲ್ಲ ನಾನು ಭಾವಿಸ್ತಾ ಇರೋದು ನಾಗೇಂದ್ರ ಅವರು ಆದಷ್ಟು ಬೇಗ ಮಂತ್ರಿ ಆಗ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಯಾವಾಗ ಸರ್?
ಮೇ ಬಿ ಒಂದು 10 ದಿನ ಆಗ್ಬೋದು.
ನಾಳೆ ಬಾ ಅಂದಂಗ ಆಗ್ಬೋದು.
10ನೇ ತಾರೀಕು, ನೆಕ್ಸ್ಟ್ ಮಂತ್ 10ನೇ ತಾರೀಕು ಒಳಗಡೆ ಗುಡ್ ಸಿಗ್ತದೆ ನಿಮಗೆ. ನಡೀರಿ ಹೋಗಿ.
ಒಂದ್ ನಿಮಿಷ ಸರ್, ಸರ್ ಜನರ ತಲೆ ಸುಮ್ಮನೆ ಮಾತಾಡಿ.
ವರ್ಷ ಆಗ್ಲಿಲ್ರಿ, 5 ತಿಂಗಳ ಹಿಂದೆ ನಾನು KDB meeting ಮಾಡಿದ್ದೀನಿ. 1 ವರ್ಷ ಅಲ್ಲ ಆಯಿತು. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಚಾರ್ಜ್ ಆಗಿ ಒಂದು ವರ್ಷ ಅದು
ಸರ್,
ಇಲ್ಲೇ ಮಾತಾಡಿ.
ಈಗ ಎಲ್ಲರಿಗೂ ಮಾಧ್ಯಮ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಇವತ್ತು KDB ಮೀಟಿಂಗನ್ನು ಇವತ್ತು ಬಳ್ಳಾರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ಜನತಾ ದರ್ಶನನು ಮೊದಲೇ ಜನತಾ ದರ್ಶನ ಇಟ್ಕೊಂಡಿದ್ದೀವಿ. ಅಲ್ಲಿಂದ KDB meeting ಇವತ್ತು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ ನಾವು.
KDP
KDB meeting ಇವತ್ತು 3 ಗಂಟೆಗೆ ಹಮ್ಮಿಕೊಂಡಿದ್ದೀವಿ.
ನೀವು ಬಳ್ಳಾರಿ ಯಾಕೆ ಸರ್ ಸ್ಟೆಪ್ ಮದರೇ ಆಟಿಟ್ಯೂಡ್ ಯಾಕೆ ನಿಮ್ದು?
ಇಲ್ಲ, ಆ ಥರ ಏನಿಲ್ಲ. ನಾನು 4 ತಿಂಗಳ ಹಿಂದೆ ಬಂದು KDB meeting ಮಾಡಿ ಹೋಗಿದ್ದೀನಿ. ನಾಗೇಂದ್ರ ಅವರು ಇದ್ದಾರೆ, ನೋಡ್ಕೊತಾರೆ. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು.
ಇರ್ಲಿ ಸರ್, ಆದರೂ ಜಿಲ್ಲಾ ಉಸ್ತುವಾರಿ ಸಚಿವರಿಲ್ಲದೆ ಕೆಲಸಗಳು ಆಗಲ್ಲ.
ಹಾಂ,
ನೀವು ಈ ಬಳ್ಳಾರಿ ಬಗ್ಗೆ ಯಾಕೆ ಮಲತಾಯಿ ಧೋರಣೆ ಯಾಕೆ ನನಗೆ ಅರ್ಥ ಆಗೋದು?
ಎಲ್ಲ ಕೆಲಸಗಳು ಆಗ್ತಾ ಇದೆ, ಯಾವ ಕೆಲಸ ಆಗ್ತಲ್ಲ ಅಂತಲ್ಲ. ಡೈಲಿ ಮಾಹಿತಿ ನಾನು DC ಮುಖಾಂತರ ಡೈಲಿ ಮಾಹಿತಿ ತಗೊತೀನಿ. ಎಲ್ಲ ಕೆಲಸಗಳು ಆಗ್ತಾ ಇದೆ. ಪದೇ ಪದೇ ನಮ್ಮ ನಾಗೇಂದ್ರ ಅವರು ಬರ್ತಾ ಇದ್ದಾರೆ. ಹಂಗೇನಾಗಿದ್ರೆ ನಾಗೇಂದ್ರ ನನ್ಗೆ ಹೇಳ್ತಾರೆ, ಇಂಥದ್ದು ಕೆಲಸ ಇದೆ, ಅಂಥದ್ದು ಕೆಲಸ ಇದೆ, ಹಿಂಗೆ ಮಾಡಬೇಕು, ಹಂಗೆ ಮಾಡ್ಬೇಕಂತ ಅವ್ರ ಸಲಹೆ ಸೂಚನೆ ಕೊಡ್ತಾರೆ. ಆ ಸಲಹೆ ಸೂಚನೆ ಮೇಲೆ ಮಾಡ್ತೇನೆ.
ಎರಡು ಜಿಲ್ಲೆ ಇನ್ಚಾರ್ಜ್ ಇದಾರೆ ಅವರು, ಹಂಗಾಗಿ
2 ಜಿಲ್ಲೆ ಉಸ್ತುವಾರಿ ಮಂತ್ರಿ
ಹೌದು ಸರ್, ಅಲ್ಲಿ ಕೊಟ್ಟಷ್ಟು ಒತ್ತು ಇಲ್ಲಿ ಯಾಕೆ ಕೊಡೋದಲ್ಲೇ
ಅಲ್ಲ ಸರ್, ಅಲ್ಲಿ 3 ದಿನ ಇರ್ತಾರೆ, ಇಲ್ಲಿ ಒಂದಿನ ಬರಲ್ಲ ಅಂದ್ರೆ ಅಲ್ಲಿ 3 ದಿನ ಇರ್ತೀರಾ ವಿಜಯನಗರ?
ಯಾರು? ಇಲ್ಲೂ 2 ದಿನ ಇರ್ತೀನಿ, ನಾಳೆನೂ ಇರ್ತಾ ಇದ್ದೀನಿ ಇಲ್ಲಿ ಬಳ್ಳಾರಿಯಲ್ಲಿ. ಹಾಂ, ನಾಳೆನೂ ಇದ್ದೀನಿ, ನಾಳೆ ನಾ ಇದ್ದೀನಿ. ಇವತ್ತು ಹಾಲ್ಟ್ ಮಾಡಿ ನಾಳೆನೂ ಇದ್ದೀನಿ, ನಾಳೆನೂ ಇದ್ದೀನಿ.
ಸರ್? ಒಂದ್ಸಾರಿ ಸಿಟಿ ರೌಂಡ್ ಹೊಡೆದ್ ಬರ್ರಿ ಸರ್, ಏನೇನಿದೆ ಕೆಲಸಗಳು ಏನಾಗ್ತದೆ
ಕರ್ಕೊಂಡು ಹೋಗ್ತೀವಿ.
ಈಗ ಹೋಗ್ತಾ ಇದ್ದೀವಿ, ಹೋಗ್ತಾ
ಸಮ್ಮೇಳನ ಇದೆ, ಎಲ್ಲಿ ಬಂದ್ ಸರ್
ಈಗ ಡಿಸೆಂಬರಲ್ಲಿ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಈಗ ನಾನು, ನಾಗೇಂದ್ರ ಅವರು, ಕಂಪ್ಲಿ ಗಣೇಶ್ ಅವರು, ಅಧ್ಯಕ್ಷರು ಎಲ್ಲ ಸೇರಿ ಅವರು ಬರ್ತಾರೆ, ಯೂನಿವರ್ಸಿಟಿ ಅವರು ಬರ್ತಾವ್ರೆ. ಒಂದು 4 ಪ್ಲೇಸ್ ನೋಡಿದ್ದಾರೆ. ಆ 4 ಪ್ಲೇಸಲ್ಲಿ ಯಾವ್ದು ನೋಡ್ಬಿಟ್ಟು ಒಂದು ಇವತ್ತು ಫೈನಲ್ ಮಾಡ್ತೇವೆ.
ಯಾವ್ದು ಸೂಕ್ತ ಆಗುತ್ತೋ ಸೂಕ್ತವಾಗಿ
ಸೂಕ್ತ ಯಾವ್ದಂತ, ಒಳ್ಳೇದು ಯಾವ್ದಂತ ಅಂದ್ಬಿಟ್ಟು
ಡಿಸೆಂಬರ್ ಅಲ್ಲಿ ಆಗ್ತದೆ ಸರ್
ಅಲ್ಲ, ಡಿಸೆಂಬರ್ ಅಲ್ಲಿ ಟೆಂಟೇಟಿವ್ಲಿ ಇಟ್ಕೊಂಡಿದೀವಿ,
ಡಿಸೆಂಬರಲ್ಲಿ ಟೈಮ್ ಇದೆ, ಡಿಸೆಂಬರಲ್ಲಿ ಮಾಡ್ಬೇಕಂತ ಇದೀವಿ. ಅದಕ್ಕೆ ಅವ್ರಿಗೂ ಬರೋಕೆ ಹೇಳಿದ್ದೀನಿ. ಈಗ ನಾನು, ನಾಗೇಂದ್ರ, ಗಣೇಶ್ ಅವರು, ಅಧ್ಯಕ್ಷರು ಎಲ್ಲ ಹೋಗ್ಬಿಟ್ಟು ಯಾವ್ದನ್ನ 4ಲ್ಲಿ ಒಂದು ಯಾವ್ದನ್ನ ಒಂದು ಜಾಗ ಐಡೆಂಟಿಫೈ ಮಾಡಿ ಇವತ್ತು ತೀರ್ಮಾನ ಮಾಡಿ.
ಸರ್? ಇಲ್ಲಿವರೆಗೂ ಸ್ವಾಗತ ಸಮಿತಿ ಆಗಲಿಲ್ಲ.
ಹಾಂ, ಯಾವುದು
ಏನಕ್ಕೆ ಸರ್ ಇಲ್ಲಿವರೆಗೆ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿನೇ ರಚನೆ
ಸಾಹಿತ್ಯ ಸಮ್ಮೇಳನ
ಮಾಡ್ತಾ ಇದ್ದೀವಿ.
ಆಗಿಲ್ಲ?
ಮಾಡ್ತಾ ಇದೀವಿ, ಈಗ ಮಾಡ್ತಾ ಇದೀವಿ ಇವತ್ತು.
ಯಾವತ್ತು ಸರ್?
ಅದಕ್ಕೆ ಇವತ್ತು ಬಂದು ಜಾಗ ಐಡೆಂಟಿಫೈ ಮಾಡಿ ಮಾಡ್ತಾ ಇದೀವಿ. ಡಿಸೆಂಬರ್ ಮಾಡ್ಬೇಕಂತ ತೀರ್ಮಾನ ಮಾಡ್ತೀವಿ.
ಸರ್, ಜಾಗ ಐಡೆಂಟಿಫೈ ಬೇರೆ, ಇದು ಸ್ವಾಗತ ಸಮಿತಿ ಬೇರೆ ಸರ್.
ಹಾಂ, ಮಾಡ್ತೀವಿ, ಕಮಿಟಿ ಮಾಡ್ತೀವಿ ಈಗ ಮಾಡ್ತೀವಿ.
ಇಲ್ಲ, ಅದ್ರಲ್ಲಿ ನಾಗೇಂದ್ರ
ಸರ್. ಈಗ
ಅಧ್ಯಕ್ಷರ ಮೇಲೆ ಒಂದು ಕಂಪ್ಲೇಂಟ್ ಆಗಿತ್ತಲ್ಲ, ಅದರಿಂದನೇ ಸ್ವಲ್ಪ ಇದಾಗುತ್ತೆ.
ಇಲ್ಲ, ಅದು ಗೊಂದಲ ಆಗಿದೆ ಅಧ್ಯಕ್ಷ ಮೇಲೆ ಸರ್ಕಾರ ವತಿಯಿಂದ.
ಹೌದು ಸರ್, ನಡೀತಾ ಇದೆ, ಎನ್ಕ್ವೈರಿ ನಡೀತಾ ಇದೆ.
ಅದೇ ಅದೇ ಆ ಗೊಂದಲ ಇದೆ. ಹಂಗೆ ಹಂಗಾಗಿ
ಅದರಿಂದನೇ ಇವತ್ತು ಸ್ವಾಗತ ಸಮಿತಿ ಲೇಟ್ ಆಗಿರೋದು.
ಇಲ್ಲ ಕರೆಕ್ಟೇ. ಈ ಸ್ವಲ್ಪ ಅಧ್ಯಕ್ಷರು ಸಮಸ್ಯೆ, ಜೋಶಿ ಅವ್ರದ್ದು ಸಮಸ್ಯೆ ಆಗಿದೆ. ಸರ್ಕಾರದಿಂದ ಏನೋ ನೋಟಿಸ್ ಕೊಟ್ಟಿದ್ದಾರೆ, ಏನೋ ಅವ್ರಿನ್ನ ರಿಪ್ಲೈ ಮಾಡಿಲ್ಲ, ಆ ಕಾರಣಕ್ಕೆ ಇದಾಗಿದೆ. ಈ ಒಂದು ಬರೋ ವಾರದಲ್ಲಿ ತೀರ್ಮಾನ ಆಗ್ತದೆ, ಮಾಡ್ಬಿಟ್ಟು ಮಾಡ್ತೀವಿ.
ಆಮೇಲೆ ಬಹಳ ಅದ್ಭುತವಾದಂತ ಸಾಹಿತ್ಯ ಸಮ್ಮೇಳನ ಇಡೀ ರಾಜ್ಯ ಎಲ್ಲ ನೀವು ನೋಡ್ತೀರಿ, ಎಲ್ಲಿ ರಾಜ್ಯದಲ್ಲಿ ಎಲ್ಲಿ ಆಗಿರಂಗಿಲ್ಲ ಅಂತ ಒಂದು ಸಾಹಿತ್ಯ ಸಮ್ಮೇಳನ ಮಾಡ್ತೀವಿ ನಾವು.
ಬೇರೆ ಜಿಲ್ಲೆಯಲ್ಲೂ ನೋಡಿರ್ಬೋದು, ಎಲ್ಲಕ್ಕಿಂತ ಒಳ್ಳೆ ಇದು ಮಾಡಕ್ಕೆ ನಾವು ಸ್ಪೆಷಲ್ ಆಗಿ ಮಾಡ್ತೀವಿ.
ಹಾ, ಸ್ಪೆಷಲ್ ಆಗಿ ಮಾಡ್ತೀವಿ.
ಅದು ನಾಗೇಂದ್ರ ಹೇಳ್ತಿದ್ದಾರೆ, ಜಮೀರ್ ಹೇಳುವಲ್ರ ಅದನ್ನ,
ಯಾದಗಿರಿ, ಬೀದರ್, ಕಲಬುರಗಿಯಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ
ಅವರೇ
ನೀವು ಹೇಳಿಸ್ತಾ ಇದ್ದೀರ ಅದನ್ನ.
ಬರ್ತಾ ಇದೆ. ಅಲ್ಲಿಗೆ ಏನಾದ್ರು ಸಿಎಂ ಅವ್ರು ಹೋಗ್ತಾರೆ ಅಂತೀರಾ? ನೀವೇನಾದ್ರು ಹೋಗ್ತಿದ್ದೀರಾ? ನಿಮ್ಗೆ ಏನಾದ್ರು ಸೂಚನೆ ಬಂದಿದೆ?
ನಾನು ನೋಡ್ತೀನಿ CM.
ಸಚಿವರು ಹೋಗ್ಬೇಕು ಅಂತ ಏನೋ ಸಿಎಂ ಸೂಚನೆ ಕೊಟ್ಟಿದ್ದೀರಾ?
ಆಯ್ತು, ನಾನು ಇಲ್ಲಿದ್ದೆ, ನಾನು ವಿಜಯನಗರಲ್ಲಿದ್ದೆ, 3 ದಿನ ವಿಜಯನಗರಲ್ಲಿದ್ದೆ. ಈಗ 2 ದಿನ ಬಳ್ಳಾರಿಯಲ್ಲಿ ಇರ್ತೀನಿ. ನಾಳೆ ಸಂಜೆ ನಾನು ಬೆಂಗಳೂರಿಗೆ ಹೋಗ್ತೀನಿ. CM ಹೋದ್ರೆ CM ಜೊತೆ ಹೋಗ್ತೀನಿ, ನಾನು ಹೋಗ್ತೀನಿ.
ಸರ್? ಮತ್ತೆ ಈಗ ಸಚಿವ ಸಂಪುಟ ಪುನರ್ರಚನೆ ಮಾಡಿ ಜನರಿಗೆ ಅವಕಾಶ ಕೊಡ್ಬೇಕನ್ನೋಂತ ಒಂದು ಚರ್ಚೆ ನಡೀತಾ ಇದೆ. ಇದೇನ್ ಗಮನಕ್ಕೆ
ಈಗ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡೋದು. ರೀಶಫಲ್ ಮಾಡ್ಬೇಕಂತ ಇದೆ, ಅದು ಪಕ್ಷದ ಹೈಕಮಾಂಡ್ ಅವ್ರು ತೀರ್ಮಾನ ತಗೊಳ್ಬೇಕಾಗಿರೋದು.
ಯಾವಾಗ ಸರ್, ಯಾವಾಗ ತೀರ್ಮಾನ ಮಾಡ್ತಾರೆ?
ನಾಗೇಂದ್ರ ಸರ್ ವಿಚಾರದಲ್ಲಿ ಯಾವ ಬೇಕಾದಾಗ್ಬೋದು, ಅದು ರೀಶಫಲ್ ಇನ್ನೂ ಇದೆ ನವೆಂಬರ್ ಮೇಲೆ. ನಾಗೇಂದ್ರ ಸಾಹೇಬ್ರದ್ದು ನಮ್ಮ ಮೋಸ್ಟ್ ಪ್ರಾಬ್ಲಿ ವಾರ 10 ದಿನ ತೀರ್ಮಾನ ಆಗ್ಬೋದು.
ಇಲ್ಲ ಸರ್, ಈಗ ಒಂದು ವರ್ಷದಿಂದ ಸಿಎಂ ಹೇಳ್ಕಂತಾನೆ ಬರ್ತಾ ಇದ್ದಾರೆ ಸರ್.
ಸಚಿವರಾಗ್ತಂದ್ರೆ ನಾನು ಭರವಸೆ ಇದ್ದೀನಿ.
ಅದು ಒಂದು ವರ್ಷದಿಂದ ಹಿಂಗ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕಂತಾನೆ ಬರ್ತಾ ಇದ್ದಾರೆ.
ಏನು ಇಲ್ಲ, ಮುಂಚೆನೆ CM ಹೇಳಿದ್ದಾರೆ ನವೆಂಬರ್ ಮೇಲೆನೆ ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಇದೆಲ್ಲ ಮಾಡ್ಬೇಕಾದ್ರೆ ಯಾರು ತೀರ್ಮಾನ ತಗೊಳ್ಬೇಕು? ನಾವು ಹೇಳ್ಕೊಳ್ಬೋದು.
ಯಾಕೆ ವಿಳಂಬ ಯಾಕೆ ಆಗ್ತಿದೆ?
ಇಲ್ಲ,
ವಿಳಂಬ ವಿಳಂಬ.
ಸಚಿವ ಸಂಪುಟ ರೀಶಫಲ್ ಜೊತೆಗೆ ಸಿಎಂ ಕೂಡ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು ಇದೆ ಸರ್.
ಈಗ CM ಬದಲಾವಣೆ ಅವ್ರ ಹೈಕಮಾಂಡ್ ತೀರ್ಮಾನ ಅದು. ನಾನು ಮುಂಚೆನೆ ಹೇಳಿದ್ದೀನಿ, ಈ CM ಕುರ್ಚಿ ಅಂತೂ ಖಾಲಿ ಸದ್ಯಕ್ಕಿಲ್ಲ. ಈ 5 ವರ್ಷ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ತಾರಂತ. ಈಗ ಬದಲಾವಣೆ ಮಾಡ್ಬೇಕಾದ್ರೆ ಯಾರು ಮಾಡಬೇಕು? ನಾಗೇಂದ್ರ ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗಲ್ಲ, ಹೈಕಮಾಂಡ್ ತೀರ್ಮಾನ ಮಾಡಬೇಕು. ನಾವು ಯಾರು ತೀರ್ಮಾನ ಮಾಡೋಕ್ಕಾಗಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡ್ಬೇಕಾದ್ರೆ ಹೈಕಮಾಂಡ್ ಮಾಡ್ಬೇಕು. ಯಾವಾಗ ಹೇಳಿದ್ರೆ ಅದು ಹಳೆ ಕತೆ, ಮೊನ್ನೆ ಯಾವ್ದು ಹೇಳಿಲ್ಲ ಅದು, ಇಲ್ಲ ಮೊನ್ನೆ ಹೇಳಿಲ್ಲ, ಈಗ ಹೋಗಿ ಕೇಳಿ ನೀವು.
ನವೆಂಬರ್ ಆಯ್ತು, ಡಿಸೆಂಬರ್ ಆಯ್ತು, ಎಲ್ಲ ಆಯ್ತು ಅದು ಸರ್.
ಅಲ್ಲ, ವಿಳಂಬ ಯಾಕೆ ಆಗ್ತಿದೆ ಅಂತ ಸರ್.
ಈಗ ಸರ್ ನಮ್ಮ ಸಾಹಿತ್ಯ ಸಮ್ಮೇಳನದ ಮಾತಾಡೋಣ ಸರ್.
ಅದೇ ಹೇಳ್ತಲ್ಲ ಸರ್, ಈಗ SIT ಅವರು ನಾಗೇಂದ್ರ ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಬೇಗನೆ ಶೀಘ್ರನೇ ನಾನು ಹೇಳ್ತಲ್ಲ, ರೀಶಫಲ್ ಅಂತೆಲ್ಲ ನಾನು ಭಾವಿಸ್ತಾ ಇರೋದು ನಾಗೇಂದ್ರ ಅವರು ಆದಷ್ಟು ಬೇಗ ಮಂತ್ರಿ ಆಗ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಯಾವಾಗ ಸರ್?
ಮೇ ಬಿ ಒಂದು 10 ದಿನ ಆಗ್ಬೋದು.
ನಾಳೆ ನಾಳೆ ಬಾ ಅಂದಂಗ ಆಗ್ಬೋದು.
10.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.